Hello everyone, this is Jafar Tech Kannada. ಸತ್ಯ ಮಾಹಿತಿಗಾಗಿ ಸ್ನೇಹಿತರೆ ನಮ್ಮ ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾವು ಫ್ಲಿಪ್ಕಾರ್ಟ್ನ ಒಂದು ಕಸ್ಟಮರ್ ಕೇರ್ನೊಂದಿಗೆ ನಾವು ನೇರವಾಗಿ ಯಾವ ರೀತಿ ಮಾತಾಡೋದು ಅಂತ ನಾವು ಇವತ್ತು ಚರ್ಚೆ ಮಾಡೋಣ. ಅದು ಯಾವುದೇ ಪ್ರಾಬ್ಲಮ್ ಇರ್ಬೋದು, ನಿಮ್ಮ ಒಂದು ಆರ್ಡರ್ಸ್ಗೆ ಸಂಬಂಧಪಟ್ಟಂಥ ಪ್ರಾಬ್ಲಮ್ ಇರ್ಬೋದು, ಅಥವಾ ರೀಚಾರ್ಜ್ ಅಥವಾ ಬಿಲ್ ಪೇಮೆಂಟ್ಗೆ ಸಂಬಂಧಪಟ್ಟಂಥ ಪ್ರಾಬ್ಲಮ್ ಇರ್ಬೋದು, ಯು ಪಿ ಐಗೆ ಸಂಬಂಧಪಟ್ಟಂಥ ಪ್ರಾಬ್ಲಮ್, ಇನ್ನು ಯಾವುದೇ ಪ್ರಾಬ್ಲಮ್ ಇರ್ಬೋದು, ನೀವು ಕಸ್ಟಮರ್ ಒಂದು ಕೇರ್ನ ಅಧಿಕಾರಿಯೊಂದಿಗೆ ಮಾತನಾಡಬಹುದು. ಯಾವ ರೀತಿ ಅಂತ ನಾನು ಸಂಪೂರ್ಣವಾಗಿ ಇವತ್ತು ಹೇಳ್ತೀನಿ. ಯಾವ್ಯಾವ ಆಪ್ಷನ್ಸ್ಗಳು ಅವೈಲೇಬಲ್ ಇದೆ, ಯಾವ ರೀತಿ ನಾವು ಅವರಿಗೆ ಕಾಂಟ್ಯಾಕ್ಟ್ ಮಾಡಬಹುದು ಅಂತ ಸಂಪೂರ್ಣವಾಗಿ ಲೈವ್ ಆಗಿ ನಾನು ನಿಮಗೆ ತೋರಿಸ್ತೀನಿ. ಹಾಗೆ ನಮ್ಮ ಚಾನಲ್ಗೆ ಮೊಟ್ಟ ಮೊದಲು ಬಂದಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಪ್ರೆಸ್ ಮಾಡಿ ನಮ್ಮ ತಂತ್ರಜ್ಞಾನ ಆಧಾರಿತ ಬೃಹತ್ ಕುಟುಂಬದ ಸದಸ್ಯರಾಗಿ. ಸ್ನೇಹಿತರೆ, ಇಲ್ಲಿ ಮೊದಲು ನಾನು ಸ್ಕ್ರೀನ್ ಮೇಲೆ ಒಂದು ನಂಬರ್ನ ಕೊಡ್ತೀನಿ. ಆ ನಂಬರ್ಗೆ ನೀವು ಕರೆ ಮಾಡಿಬಿಟ್ಟು ಟೋಲ್ ಫ್ರೀ ನಂಬರ್ ಇರುವಂಥದ್ದು, ಅದರ ಮೂಲಕ ನೀವು ಕಾಂಟ್ಯಾಕ್ಟ್ ಮಾಡ್ಕೋಬಹುದು. ಇಲ್ಲವಾದಲ್ಲಿ ನಿಮಗೆ ನಾ ಇನ್ನೊಂದು ವಿಧಾನವನ್ನು ಹೇಳ್ತೀನಿ. ಆ ವಿಧಾನ ನೀವು ಅನುಸರಿಸಿದ್ರೆ ಅವರೇ ನಿಮಗೆ ಮರಳಿ ಕಾಲ್ ಬ್ಯಾಕ್ ಮಾಡ್ತಾರೆ. ಸ್ನೇಹಿತರೆ, ನೀವು ಅಲ್ಲಿ ಹೋಗ್ಬಿಟ್ಟು ನೀವು ನಿಮ್ಮ ಒಂದು ಸಮಸ್ಯೆನ ನೀವು ರೈಸ್ ಮಾಡಿದ ತಕ್ಷಣದಲ್ಲಿ ನೀವು ಕಾಲ್ ಮಾಡುವಂಥ ಅವಶ್ಯಕತೆ ಕೂಡ ಇಲ್ಲ. ಅವರೇ ನಿಮ್ಮ ಒಂದು ಸಮಸ್ಯೆನ ಚೆಕ್ ಮಾಡಿಬಿಟ್ಟು ಅವರೇ ನಿಮಗೆ ವಾಪಸ್ ಕಾಲ್ ಬ್ಯಾಕ್ ಮಾಡ್ತಾರೆ. ಯಾವ ರೀತಿ ಅಂತ ನಾನು ಸಂಪೂರ್ಣವಾಗಿ ಲೈವ್ ಆಗಿ ನಿಮಗೆ ತೋರಿಸ್ತೀನಿ. ಇಲ್ಲಿ ಮೊದಲು ಯಾವ ರೀತಿ ನಾವು ಅಲ್ಲಿ ಕಾಲ್ ಬ್ಯಾಕ್ನ ತಗೋಬೇಕು ಅಂದರೆ ಏನು ಮಾಡಬೇಕು ಅಂತ ಹೇಳ್ತೀನಿ ನೋಡಿ. ಇಲ್ಲಿ ಫ್ಲಿಪ್ಕಾರ್ಟ್ನ ಒಂದು ಆ್ಯಪ್ನ ನಾವು ಓಪನ್ ಮಾಡ್ಕೊಳ್ಳೋಣ. ಮಾಡಿದ ನಂತರದಲ್ಲಿ ಇಲ್ಲಿ ಯಾವ ಆರ್ಡರ್, ಇಲ್ಲಿ ಅಕೌಂಟ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಆರ್ಡರ್ಸ್ನಲ್ಲಿ ಹೋಗಬೇಕಾಗತ್ತೆ. ಅಂದರೆ ನಾವು ಯಾವ ಆರ್ಡರ್ಗೆ ಸಂಬಂಧಪಟ್ಟಂಗೆ ನಾವು ಕಸ್ಟಮರ್ ಕೇರ್ಗೆ ನಾವು ಕಾಂಟ್ಯಾಕ್ಟ್ ಮಾಡ್ತಾ ಇದ್ದೀವಿ ಅಂತ ಇಲ್ಲಿ ಮೊದಲು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ನೋಡಿ, ಆರ್ಡರ್ಸ್ ಮೇಲೆ ಕ್ಲಿಕ್ ಮಾಡ್ತೀನಿ. ಮಾಡಿದ ನಂತರದಲ್ಲಿ ಇಲ್ಲಿ ನೋಡಿ, ಇಲ್ಲಿ ನಾನು ಮಾಡಿರುವಂಥ ರೀಚಾರ್ಜ್, ಬಿಲ್ ಪೇಮೆಂಟ್ ಅಥವಾ ಯಾವುದಾದ್ರೂ ಒಂದು ಪಾರ್ಸಲ್ನ ನಾವು ಬುಕಿಂಗ್ ಮಾಡಿದರೆ ನಮ್ಮ ಒಂದು ಆರ್ಡರ್ಸ್ಗಳು ಎಲ್ಲ ಎಲ್ಲ ಆರ್ಡರ್ಸ್ಗಳು ಕೂಡ ಇಲ್ಲಿ ನೋಡೋದಕ್ಕೆ ಸಿಗುತ್ತೆ. ನಾವು ಯಾವ ಆರ್ಡರ್ಗೆ ಸಂಬಂಧಪಟ್ಟಂಗೆ ನಾವು ಅಲ್ಲಿ ಕಂಪ್ಲೇಂಟ್ನ ಮಾಡ್ತಾ ಇದ್ದೀವಿ ಅಂತ ಆ ಒಂದು ಆರ್ಡರ್ನ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಸೆಲೆಕ್ಟ್ ಮಾಡಿಬಿಟ್ಟು ನಿಮಗೆ ಅವರೇ ಕಾ ಅವರೇ ಕಾಲ್ ಬ್ಯಾಕ್ ಮಾಡ್ಬೇಕಂದ್ರೆ ಯಾವ ರೀತಿ ಮಾಡ್ಬೇಕು ಅಂತ ನಾನು ಸಂಪೂರ್ಣವಾಗಿ ಹೇಳ್ತೀನಿ. ಇಲ್ಲಿ ಸ್ವಲ್ಪ ಕೆಳಗಡೆ ಬಂದುಬಿಟ್ಟು ಚಾಟ್ ವಿತ್ ಅಸ್ ಅಂತ ಒಂದು ಆಪ್ಷನ್ ನೋಡೋದಕ್ಕೆ ಸಿಗುತ್ತೆ. ಅದ್ರ ಮೇಲೆ ನಾವು ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಚಾಟ್ ವಿತ್ ಅಸ್ ಮೇಲೆ ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ನಮ್ಮ ಒಂದು ಒಂದು ಅವರ ಒಂದು ಸಿಸ್ಟಮ್ನೊಂದಿಗೆ ನಮ್ಮ ಒಂದು ಚಾಟ್ ಅನ್ನೋದು ಸ್ಟಾರ್ಟ್ ಆಗುತ್ತೆ. ನೋಡ್ಬೋದು, what can I help you ಅಂತ ಬರ್ತಾ ಇದೆ. ಇಲ್ಲಿ ಯಾವ ಸಮಸ್ಯೆ ಇದೆ, ರಿಫಂಡ್ಗೆ ಸಂಬಂಧಪಟ್ಟಾಗೆ ಇದೆಯೋ ಅಥವಾ ಇನ್ನು ಯಾವುದೇ ಮತ್ತು ಬೇರೆ ಇದೆಯೋ ಅಂತ ಕೇಳ್ತಾ ಇದೆ. ಇಲ್ಲಿ ಸಮಥಿಂಗ್ ಎಲ್ಸ್ ಅಂತ ನಾವು ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಮಾಡಿದ ನಂತರದಲ್ಲಿ ಪ್ಲೀಸ್ ಟೈಪ್ ಅಂತ ಬರ್ತಾ ಇದೆ. ಅಂದರೆ ಏನು ಪ್ರಾಬ್ಲಮ್ ಇದೆ, ಕಾಲ್ ಬ್ಯಾಕ್ ಅಂತ ನಾವು ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಏನು ಪ್ರಾಬ್ಲಮ್ ಇದೆ ಟೈಪ್ ಮಾಡಿ ಕಳಿಸಿ ಅಂತ ಹೇಳ್ತಾ ಇದೆ. ನಾನು ಕಾಲ್ ಬ್ಯಾಕ್ ಅಂತ ನಾನು ಕ್ಲಿಕ್ ಮಾಡ್ಕೋತೀನಿ, ಯಾಕೆಂದರೆ ನಮಗೆ ಕಾಲ್ ಬ್ಯಾಕ್ ಮಾಡಬೇಕಾಗಿದೆ, ಈಗ ಬರಬೇಕಾಗಿದೆ. ನಂತರದಲ್ಲಿ ಇಲ್ಲಿ ರಿಕ್ವೆಸ್ಟ್ ಕಾಲ್ ಅಂತ ಇದೆ, ಅದರ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಮಾಡಿದ ನಂತರದಲ್ಲಿ ಇಲ್ಲಿ to connect you to right Kannada, ನೀವು ಲ್ಯಾಂಗ್ವೇಜನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಯಾವ ಭಾಷೆಯಲ್ಲಿ ನೀವು ಮಾತಾಡೋದಕ್ಕೆ ಇಷ್ಟಪಡ್ತೀರಾ ಅಂತ. ನಾವು ಯಾವ ಲ್ಯಾಂಗ್ವೇಜನ್ನ ಸೆಲೆಕ್ಟ್ ಮಾಡ್ತೀವಿ ಆ ಲ್ಯಾಂಗ್ವೇಜ್ನವರು ನಮಗೆ ಕಾಲ್ ಮಾಡ್ತಾರೆ. ಇಲ್ಲಿ ನಾನು ಕನ್ನಡವನ್ನು ಸೆಲೆಕ್ಟ್ ಮಾಡ್ತೀನಿ ಸ್ನೇಹಿತರೆ. ಕನ್ನಡವನ್ನು ಸೆಲೆಕ್ಟ್ ಮಾಡಿದ ನಂತರದಲ್ಲಿ ಯಾವ ನಂಬರ್ ಅಂತ ಕೇಳ್ತಾ ಇದೆ. ನಾವು ನಮ್ಮ ಅಕೌಂಟಲ್ಲಿ ಒಂದಕ್ಕಿಂತ ಜಾಸ್ತಿ ನಂಬರ್ನ ಆ್ಯಡ್ ಮಾಡಿದರೆ ಯಾವ ನಂಬರ್ಗೆ ಕಾಲ್ ಮಾಡಬೇಕು ಅಂತ ಕೇಳ್ತಾ ಇದೆ. ಆ ನಂಬರ್ಗೆ ನಾವು ಕಾಲ್ ಮಾಡಬೇಕಾಗುತ್ತೆ, ಇದು ಸೆಲೆಕ್ಟ್ ಮಾಡಬೇಕಾಗುತ್ತೆ, ಆ ನಂಬರ್ನ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಮಾಡಿದ ನಂತರದಲ್ಲಿ ಇಲ್ಲಿ ನೋಡ್ಬೋದು, ಕನ್ನಡದಲ್ಲಿ ಸ್ವಲ್ಪ ಲಿಮಿಟೆಡ್ ಅವರು ಕಸ್ಟಮರ್ ಅಧಿಕಾರಿಗಳು ಲಿಮಿಟೆಡ್ ಇರೋದ್ರಿಂದ ಇಲ್ಲಿ ಅನ್ಫಾರ್ಚುನೇಟ್ಲಿ ಎಲ್ಲರೂ ಬ್ಯುಸಿ ಆಗಿದ್ದಾರೆ ಅಂತ ತೋರಿಸ್ತಾ ಇದೆ. ಈ ಈ ರೀತಿ ನಿಮಗೆ ತೋರಿಸಿದ್ರೆ ನೀವು ಮರಳಿ ಮರಳಿ ಸ್ವಲ್ಪ ಸಮಯದ ನಂತರ ಕರೆ ಟ್ರೈ ಟ್ರೈ ಮಾಡಬೇಕಾಗತ್ತೆ. ಮಾಡಿದರೆ ಇಲ್ಲಿ ನಮಗೆ ಕಾಲ್ ಅನ್ನೋದು ಕನೆಕ್ಟ್ ಆಗುತ್ತೆ. ಅದಕ್ಕಾಗಿ ನಾನು ಇಲ್ಲಿ ಏನು ಮಾಡ್ತೀನಿ, ಸ್ವಲ್ಪ ಬ್ಯಾಕ್ನ ತೊಗೊಂಡ್ಬಿಟ್ಟು ಇಲ್ಲಿ ನಾನು ಲ್ಯಾಂಗ್ವೇಜ್ನ ಚೇಂಜ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಹಿಂದಿ ನೀವು ಸೆಲೆಕ್ಟ್ ಮಾಡಿದರೆ ತುಂಬ ಬೇಗನೆ ಕನೆಕ್ಟ್ ಆಗುತ್ತೆ, ಕನ್ನಡದಲ್ಲಿ ಸ್ವಲ್ಪ ಲೇಟ್ ಆಗಬಹುದು. ಅದಕ್ಕಾಗಿ ನಾನು ಇಲ್ಲಿ ಹಿಂದಿನ ತೊಗೊಂಡ್ಬಿಟ್ಟು ನಿಮಗೆ ನೋಡ್ಬೋದು, ಹಿಂದಿನ ಲ್ಯಾಂಗ್ವೇಜ್ ತೊಗೊಂಡ ತಕ್ಷಣದಲ್ಲಿ ಹತ್ತು ಸೆಕೆಂಡ್ ಒಳಗಡೆ ನೀವು ನೋಡ್ಬೋದು ಫೋನ್ ಅನ್ನೋದು ರಿಸೀವ್ ಆಯಿತು, ಫೋನ್ ಅನ್ನೋದು ಇಲ್ಲಿ ಬರ್ತಾ ಇದೆ. ಇಲ್ಲಿ ನೋಡಿ, ಫ್ಲಿಪ್ಕಾರ್ಟ್ನ ಒಂದು ಕಸ್ಟಮರ್ ಸರ್ವಿಸ್ ಅಂತ ಒಂದು ಫೋನ್ ಅನ್ನೋದು ಇಲ್ಲಿ ಬರ್ತಾ ಇದೆ. ಈ ರೀತಿ ನಾವು ರಿಸೀವ್ ಮಾಡಿಬಿಟ್ಟು ಅವ್ರಿಗೆ ಏನು ಸಮಸ್ಯೆ ಇದೆ, ಏನು ಪ್ರಾಬ್ಲಮ್ ಇದೆ ಹೇಳಬಹುದು. ನೀವು ಕನ್ನಡದಲ್ಲಿ ಸ್ವಲ್ಪ ಲೇಟ್ ಆಗ್ಬೋದು ಸ್ನೇಹಿತರೆ, ಯಾಕೆಂದರೆ ನಾವು ಸಾಯಂಕಾಲ ಎಂಟು ಗಂಟೆ ಸುಮಾರಿಗೆ ನಾನು ಕಾಲ್ ಮಾಡಿದೆ. ಆ ಟೈಮಿಗೆ ಎಲ್ಲರೂ ಕೂಡ ಕಾಲ್ ಮಾಡ್ತಾ ಇರ್ತಾರೆ, ಕಸ್ಟಮರ್ ಕೇರ್ ಅಧಿಕಾರಿಗಳು ಜಾಸ್ತಿ ಬ್ಯುಸಿ ಇರ್ತಾರೆ. ಅದಕ್ಕಾಗಿ ನೀವು ಸ್ವಲ್ಪ ಅದಕ್ಕಿಂತ ಮುಂಚೆನೇ ನೀವು ಅಥವಾ ಮಧ್ಯಾಹ್ನದ ಸಮಯದಲ್ಲಿ ಅಥವಾ ಇನ್ಯಾವುದೇ ಬೇರೆ ಸಮಯದಲ್ಲಿ ಆದರೆ ನಿಮಗೆ ತುಂಬಾ ಬೇಗನೆ ಕಾಲ್ ಅನ್ನೋದು ಕನೆಕ್ಟ್ ಆಗುತ್ತೆ. ಈ ರೀತಿ ನಮಗೆ ಒಂದು ಫ್ಲಿಪ್ಕಾರ್ಟ್ನ ಒಂದು ಕಸ್ಟಮರ್ ಕೇರ್ ಅಧಿಕಾರಿಯೊಂದಿಗೆ ನೇರವಾಗಿ ಮಾತಾಡಬಹುದು. ಹಾಗೆ ಸ್ನೇಹಿತರೆ, ಕೊಟ್ಟರು ಮಾಹಿತಿ ಸಂಪೂರ್ಣ ಮತ್ತು ನಿರೂಪಣೆ ಮಾಡಿದ ಶೈಲಿ ಉತ್ತಮ ಅಂತ ಅನಿಸಿದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಹಾಗೆ ಅದರ ಬಗ್ಗೆ ಸಮಸ್ಯೆಗಳು, ಡೌಟ್ಗಳಿದ್ದರೆ ಕಮೆಂಟಲ್ಲಿ ಅವಶ್ಯವಾಗಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ಇದೇ ರೀತಿ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ಟೇಕ್ ಕೇರ್.